Top Kannada T V daily ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮರಿದೇ ಈ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಬಟ್ ನಮ್ಮ ಮದುವೆಯಲ್ಲಿ ಹಲ್ದಿ ದಿವಸನೂ ಮದುವೆ ದಿವಸನೂ ಎಷ್ಟು ಬಾಂಡಿಂಗ್ ಇತ್ತು ಇಬ್ರದ್ದು ಫ್ಯಾಮಿಲಿ. ಇನ್ಫ್ಯಾಕ್ಟ್ ನನ್ನ ರಿಲೇಟಿವ್ಸ್ ಕಲ್ ಕೋಲ್ಕತ್ತಾಯಿಂದ ಬಂದಿದ್ರು, ಅವ್ರಿಗೆ ಕನ್ನಡ ಅರ್ಥ ಆಗ್ತಾ ಇಲ್ಲ. ಹೆಂಗೆ ನೋಡ್ಬೇಕಾಯಿತು ಅವ್ರ ರಿಲೇಟಿವ್ಸ್ ನನ್ನ ರಿಲೇಟಿವ್ಸ್ ಜೊತೆ ಹೆಂಗೆ ಮ್ಯಾನೇಜ್ ಮಾಡ್ತಿದ್ರು. ಸೊ ಚೂರು ಪ್ರಾಬ್ಲಮ್.
ಹಾ ನಮ್ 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 ರಿಲೇಟಿವ್ಸ್ ಕೆಲವರೆಲ್ಲ ಈ ತೀರ್ಥಹಳ್ಳಿ ಸಾಗರದ ಮಧ್ಯೆ ಅವರಿಗೆ ಹಿಂದಿನೂ ಅಷ್ಟು ಅಭ್ಯಾಸ ಇಲ್ಲ. ಸೊ ಕೋಲ್ಕತ್ತಾದಿಂದ ಬಂದವರಿಗೆ ಹಿಂದಿ ಅವ್ರು ಮಾತಾಡ್ತಾರೆ, ಬಟ್ ಆ ಕಮ್ಯುನಿಕೇಶನ್ ತುಂಬಾ ಮಜಾ ಇರೋದು. ಅವ್ರು ಮಾತಾಡೋದು ಒಬ್ರು ಮಾತಾಡೋದು ಇನ್ನೊಬ್ರಿಗೆ ಅರ್ಥ ಆಗ್ತಾ ಇರ್ಲಿಲ್ಲ, ಬಟ್ ಆದ್ರೂ ಮಾತಾಡ್ಕೊಂಡು ಚೆನ್ನಾಗಿದ್ರು.
ಎಲ್ಲರೂ ಎಲ್ಲರೂ ತುಂಬ ಜೆಲ್ ಆಗಿದ್ರು.
ಯಾ
ಯಾ, ಎಲ್ಲರೂ ಜೆಲ್ ಆಗಿದ್ರು, ಎಲ್ಲರೂ ತುಂಬ ಎಂಜಾಯ್ ಮಾಡ್ಕೊಂಡಿದ್ರು ನಮ್ಮ ಮದುವೆಯಲ್ಲಿ.
ಎಸ್
ಯಾ, ನೆನಪಿದೆ.
ಯಾ ಬಹುಶಃ ಮನಸಾರೆ ಟೈಮಲ್ಲೇ ನಾವು ನಾವು ಯಾ ಹೌದು,
ಆಲ್ಮೋಸ್ಟ್ ಸಾಂಗ್ ಸಾಂಗ್ ಶೂಟ್ ಟೈಮಲ್ಲಿ. ಯಾ,
ಯಾವ ಸಾಂಗ್? ಹಿಂದಿ ಯಾವ ಸಾಂಗ್?
ಎಲ್ಲೋ ಮಳೆಯಾಗಿದೆ ಅನ್ಸುತ್ತೆ ಅಥವಾ ನಾನಗುವ.
ನಾನಾಗುವ
ಯಾ
ಯಾ ನಾನಾಗುವ time.
Propose ಮಾಡಿದ್ಯಾ first?
Actually it was like a mutually ಹಂಗಿತ್ತು ಆ ಥರ. ಆ್ಯಕ್ಚುಲಿ
ನನ್ ಮನಸಾರೆ ಶೂಟಿಂಗ್ ಎಲ್ಲ ಮುಗಿದ ಮೇಲೆ ಒಂದ್ಸತಿ ನಾವು ಒಂದು ಒಂದ್ ಟ್ರಿಪ್ ಹೋಗಿದ್ವಿ.
ಒಂದು ವರ್ಷ ಜಾನ್ ಜಾನ್ ಸೆಕೆಂಡಲ್ಲಿ, Jan second Jan second two thousand ಟೆನ್ನಲ್ಲಿ ಹಾಂ
ಆ ಟ್ರಿಪ್ ಅಲ್ಲಿ ನಾನು ಒಂದು ಚಿಕ್ಕ ರಿಂಗ್ ಕೊಟ್ಟಿದ್ದೆ. ಎಸ್, ಆ ಚಿಕ್ಕ ರಿಂಗ್ ಕೊಟ್ಟಿದ್ದೆ. ಸೊ ಅದೇ ನಾನು ಪ್ರಪೋಸಲ್ ಅಂತ ಆ, ಅನ್ಕೋತೀನಿ.
ಅಫಿಷಿಯಲ್ ಆಗಿ ಪ್ರಪೋಸ್ ಮಾಡಿದ್ರು. ಬಟ್ ಯಾ,
ಯಾ
ಜಾನ್ಸ್.
ಅಂದರೆ ಅಫ್ಕೋರ್ಸ್ ಸ್ಕ್ರಿಪ್ಟ್ಸಿಂದಾನೇ ಕೂಡ, ಬಟ್ ಅವ್ರ ಜೊತೆ ಇದ್ದು ಹತ್ತು ವರ್ಷ ಇದ್ದು, ಬಟ್
ನನ್ ನನ್ನ ಫ್ರೆಂಡ್ಸ್ ಎಲ್ಲ ನಾವೆಲ್ಲ ಕನ್ನಡ ಮಾತಾಡ್ತೀವಿ. ಸೊ ಹಾಗಾಗಿ ಫಸ್ಟ್ ಫಸ್ಟಿಗೆ ನಾವು ಡೇಟ್ ಮಾಡ್ತಾ ಇರ್ಬೇಕಾದ್ರೆ ನನ್ನ ಫ್ರೆಂಡ್ಸ್ ಜೊತೆ ಬಂದಾಗ ಐಂದ್ರಿತಾಗೆ ಒಂದು ಜೋಕು ಅರ್ಥ ಆಗ್ತಾ ಇರ್ಲಿಲ್ಲ. ನಾವೆಲ್ಲ ಬಿದ್ದು ಬಿದ್ದು ನಗ್ತಾ ಇದ್ರೆ ಇವಳಿಗೆ ಮತ್ತೆ ನಾನು ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡ್ಬೇಕಾಗಿತ್ತು, ಆ ಸ್ಥಿತಿ ಇತ್ತು ಅವಾಗ. ಬಟ್ ಇವಾಗ ಎಲ್ಲ ಜೋಕು ಅರ್ಥ ಆಗುತ್ತೆ, ಎಲ್ಲ ಆ, ಕನ್ನಡ ಸುಮಾರು ಮಟ್ಟಿಗೆ ಆ, ಆ, ಮಾತಾಡ್ತಾರೆ, ಅರ್ಥ ಆಗುತ್ತೆ.
ಪೂರ್ತಿ ಅರ್ಥ ಆಗುತ್ತೆ.
ಸೊ ನಮಗೆಲ್ಲ ಇರೋದೊಂದು ಡೌಟ್.
ನಮ್ ನಿಜವಾಗ್ಲೂ ನಮ್ಗೆ ಆ, ಆ, ಒಂದು ಲವ್ ಅಲ್ಲಿ ನಮ್ಗೆ ಫ್ರೆಂಡ್ಶಿಪ್ ತುಂಬಾ ಇಂಪಾರ್ಟೆಂಟ್ ಅಂತ ನಾನ್ ನನ್ಗೆ ನನ್ನ ಭಾವನೆ. ಹಾಗೆ ನಾವು ನಾವು ನಿಮ್ಮ ಹತ್ರ ಹೇಳ್ದಾಗ್ಲೂ ನಾವು ಒಳ್ಳೆ ಫ್ರೆಂಡ್ಸ್ ಅಂತ we actually meant it. ನಾವು ತುಂಬಾ ಒಳ್ಳೆ ಆ, ಗೆಳ್ತನ ಇತ್ತು, ಇವಾಗ್ಲೂ ಅಷ್ಟೇ, ಮುಂದೂ ಅಷ್ಟೇ.
ಅದೇ ಸುಳ್ಳು ಹೇಳಿಲ್ಲ, ನಿಜವಾಗ್ಲೂ ಫ್ರೆಂಡ್ಸ್ ಆಗಿದ್ವಿ. ಬಟ್ ನಾನು
ಯಾ ಒಂದ್ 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 ಲವ್ ಅಲ್ಲಿ ನನ್ನ ಪ್ರಕಾರ friendship is really important. So ಆ ಒಂದು ಆ, ಗೆಳೆತನ ನಮ್ಮಲ್ಲಿ ಇತ್ತು. ಸೊ ಹಾಗಾಗಿ ನಾವು ಸುಳ್ಳು ಹೇಳಿಲ್ಲ, ಬಟ್ ಆದ್ರೂನು
ಆ್ಯಂಡ್ ಬಟ್ ರಿಲೇಶನ್ಶಿಪ್ ಬಗ್ಗೆ ಜಾಸ್ತಿ ಹೇಳಿಲ್ಲ, ಯಾಕೆಂದರೆ sometimes external factors may play a negative role in the relationship. ಹಾಗೆ ಲೈಕ್ ನಾವು ಒಂದು ಹೇಳಿದ್ರೆ ಓಕೆ ಹೌದು ನಾವು ರಿಲೇಷನ್ಶಿಪ್ಪಲ್ಲಿ ಇದ್ವಿ, ಅದ್ರ ಮೇಲೆ ಇನ್ನೂ ಹತ್ತು ಪ್ರಶ್ನೆ ಜನರು ಕೇಳ್ತಾರೆ. ಸೊ ಹಾಗೆ ಹಾಗೆ ಸೊ ನಾವು ಅದು ಸ್ವಲ್ಪ ಪ್ರೈವೇಟ್ ಆಗಿ ಮುಂಚೆಯಿಂದನೂ ತುಂಬ ಪ್ರೈವೇಟ್ ಆಗಿದ್ವಿ. So we didn't let the external factors affect our relationship.
First of all wife.
ಈಗ ಮುಖ್ಯವಾಗಿ ನಾನು ನಿಮ್ಮ ಹತ್ರ ಕ್ಷಮೆ ಕೇಳಬೇಕು, ಯಾಕೆ ನಮ್ಮ ಮದುವೆ ಟೈಮಲ್ಲಿ ನಿಮ್ಮ ಹತ್ರ ಇಂಟ್ರಾಕ್ಟ್ ಮಾಡೋದಕ್ಕಾಗಿಲ್ಲ. ಸೊ ದಯವಿಟ್ಟು ಆ, ನಮ್ಮ ಕ್ಷಮೆನ ತಗೊಳ್ಳಿ, ಆ, ಆ, ಕ್ಷಮೆ ಯಾಚಿಸ್ತಾರೆ.
ಒಂದು ಸ್ವಲ್ಪ.
ಅಲ್ಲಿ ನಮ್ದು ಬೇರೆ ಒಂದು ಮೀಡಿಯಾ ಮಾಧ್ಯಮದ ಜೊತೆ ಒಂದು ಕಾಂಟ್ರಾಕ್ಟ್ ಇದ್ದಿದ್ದರಿಂದ ನಾವು ಬಿಡೋಕ್ಕಾಗಿಲ್ಲ ಅಥವಾ ಏನು ನಾವು ಇಂಟ್ರಾಕ್ಷನ್ ಮಾಡೋದಕ್ಕಾಗಿಲ್ಲ. ಸೊ ಅದೊಂದೇ ರೀಸನ್ ಇಂದ, ಬೇರೆ ಏನು ಉದ್ದೇಶದಿಂದ ಅಲ್ಲ. ಸೊ ಹಾಗಾಗಿ ಕ್ಷಮೆ ಇರಲಿ.
ಆಮೇಲೆ ವೆನ್ಯೂ ಕೂಡ ಡಿಸ್ಕ್ಲೋಸ್ ಮಾಡಿಲ್ಲ, ಯಾಕೆಂದರೆ ಸೆಕ್ಯೂರಿಟಿ ಇಶ್ಯೂಸ್ಗೋಸ್ಕರ. ತುಂಬ ಪ್ರೈವೇಟ್ ವೆಡ್ಡಿಂಗ್ ಇತ್ತು.
As I said earlier, we done it ತುಂಬ ಕೇರ್ ತಗೊಂಡು ಮಾಡಿದ್ದೀವಿ, ಎನ್ವೈರನ್ಮೆಂಟಲ್ ಫ್ರೆಂಡ್ಲಿ ಆಗಿ ಆ್ಯಂಡ್ ಸ್ವಲ್ಪ ಪ್ರೈವೇಟ್ ಆಗಿ, just close friends and relatives ಜೊತೆ ಮಾಡಿದ್ವಿ.
<laughs> ಗೆಳೆತನ finally yeah
Two thousand two thousand ನೈನಿಂದ ಮನಸಾರೆ ಟೈಮಿಂದಾನೇ ಜೊತೆಗೆ ಇದ್ವಿ. ಫೈನಲಿ <laughs> ಮದುವೆ ಮಾಡ್ಕೊಂಡ್ವಿ.
yes we are married. So ನಾವು ಅನ್ಕೊಂಡಂಗೆ ನಮ್ಮ ಡ್ರೀಮ್ ವೆಡ್ಡಿಂಗ್ ಅಂತ ಅನ್ಕೊಂಡಿದ್ವಲ್ಲ, ಹಾಗೆ ಆಯ್ತು. ಸೊ ತುಂಬಾ ಚೆನ್ನಾಗಿತ್ತು.
ನೀವು.
ಬಹುಶಃ ನಾವು ಅಂದ್ರೆ ನಾನು ಲಾಸ್ಟ್ ಒನ್ ಇಯರ್ ಇಂದ ಅಂದ್ರೆ ಯಾವಾಗ ಆಗೋಣ ಯಾವಾಗ ಆಗೋಣ ಹಿಂದೆ ಮುಂದೆ ನೋಡ್ತಾ ಇದ್ವಿ.
I think ನಾನು
ಯಾಕೆ ನನಗೂ ಶೂಟಿಂಗ್ ಇತ್ತು. ಸೊ ಹಾಗಾಗಿ ಯಾವ ಟೈಮ್ ಸೆಟ್ ಆಗ್ತಾ ಇರ್ಲಿಲ್ಲ. So
but I think from day one I was very sure that it was Diganth. <laughs> I was always sure.
ಅಲ್ಲ, ನಾವಿಬ್ರು ಮದುವೆ ಆಗೋದಂತೂ ಗ್ಯಾರಂಟಿ ಇತ್ತು, ಬಟ್ ಯಾವಾಗ ಅನ್ನೋ ಪ್ರಶ್ನೆ ಆಗಿತ್ತು. ಸೊ
ನಾವಿಬ್ರು ತುಂಬಾನೇ ಲೇಜಿ ಆಕ್ಚುಲಿ, ತುಂಬಾನೇ ಲೇಡ್ ಬ್ಯಾಕ್. ಇನ್ನ ಪುಷ್ ಮಾಡ್ಕೊಂಡು ಮಾಡ್ಕೊಂಡು
ಸೊ ಫೈನಲಿ ನಮ್ಮ ಮನೇಲಿ ನಮ್ಮಪ್ಪ ಹೇಳಿದ್ರು, ಇಲ್ಲ ನೀನ್ ಈ ಡಿಸೆಂಬರ್ ಅಲ್ಲಿ ಎಲ್ಲ ರಿಲೇಟಿವ್ಸ್ ಅಬ್ರಾಡ್ ಇಂದ ಸುಮಾರು ಜನ ಎಲ್ಲ ಬರ್ತಾ ಇದ್ದಾರೆ, ಸೊ ಅವರು ಡಿಸೆಂಬರ್ ಫ್ರೀ ಇರ್ತಾರೆ, ನೀನ್ ಮದುವೆ ಆಗ್ಲೇಬೇಕು ಅಂತ ಹೇಳಿದ್ರು.
ನನ್ನ ಅಕ್ಕ ಕೂಡ ಅವ್ರು ಕ್ಯಾನಡಲ್ಲ ಕ್ಯಾನಡಾದಲ್ಲಿ ಇರೋದು, ಸುಮಾರು ನಮ್ಮ ರಿಲೇಟಿವ್ಸ್ ಅಬ್ರಾಡಲ್ಲಿ ಇರೋದು. ಸೊ ಡಿಸೆಂಬರ್ ಟೈಮ್ ಎಲ್ಲರಿಗೂ
ಅವರಿಗೆಲ್ಲರೂ ಕ್ರಿಸ್ಮಸ್ ಟೈಮಿಗೆ ಅವರಿಗೆಲ್ಲ ರಜೆ ಸಿಗುತ್ತೆ ಅಬ್ರಾಡ್ ಅಲ್ಲಿ. ಸೊ ಅವರೆಲ್ಲರೂ ಬರ್ತೀನಿ ಅಂತ ಹೇಳಿದ್ರು. ಸೊ ಹಾಗೆ ಡಿಸೆಂಬರ್ ನಾನು ಫ್ರೀ ಆದೆ. So finally ಒಂದು ತಾಳಿ ಕಟ್ಟೆ ಬಿಟ್ಟೆ.
it was the perfect time.
ಸೊ ಐಂದ್ರಿತಾ ಅವ್ರ ಡೇ.